ಮುಖ್ಯಮಂತ್ರಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಸಂಕಟ ಎದುರಾಗ್ತಾ ಇದೆ ಒಂದು ಕಡೆ, ಬಿಜೆಪಿ ನಾಯಕರಿಗೆ ಡಬಲ್ ಡಬಲ್ ಖುಷಿ ಒಂದು ಕಡೆ. ಈಗ ಈ ಕಡೆ ಸಿಎಂಗೆ ಒಂದು ಸಂಕಟ ಆದರೆ ಮಾಜಿ ಸಿಎಂಗೆ ಒಂಥರ ಸಂಕಟ ಇದ್ದರೆ ಇವರಿಬ್ಬರ ನಡುವೆ ಇಬ್ಬರು ಜಗಳ ಮೂರನೇವ್ರಿಗೆ ಲಾಭ ಅಂತೇಳಿ ಬಿಜೆಪಿ ನಾಯಕರಿಗೆ ಡಬಲ್ ಡಬಲ್ ಖುಷಿ. ಯಾಕೆ ಅಂತ ಹೇಳಿದ್ರೆ siddaramaiah ಮತ್ತು hd kumaraswamy ಅವರ ಜಟಾಪಟಿಯಲ್ಲಿ ಚಳಿ ಕಾಯಿಸ್ಕೊಳ್ತಾ ಇರೋದು ಬಿಜೆಪಿ ನಾಯಕರು ಅಂತ. MP ಚುನಾವಣೆ ಆದಮೇಲೆ ರಾಜ್ಯ ಬಿಜೆಪಿಗೆ ಬಿಗ್ ಬಾಸ್ ಆಗಿರೋದೇ hd kumaraswamy ಅವರು. kumaraswamy ಅವರು ಮಾತನಾಡಿದ್ರೆ ಅದೇ ಶಾಸನ ಅಂತ, ಅವ್ರು ಏನು ಮಾತಾಡ್ತಾರೋ ಅದೇ ಶಾಸನ ಆಗಿಬಿಟ್ಟಿದೆ ಹೈಕಮಾಂಡ್ ಲೆವೆಲಲ್ಲಿ. ರಾಜ್ಯ ಬಿಜೆಪಿಯಲ್ಲಿ ಅಶೋಕ್ ಅವರ ಮಾತಿಗೆ ಏನು ದೊಡ್ಡ ಮನ್ನಣೆ ಇದೆ ಹೈಕಮಾಂಡ್ ಲೆವೆಲಲ್ಲಿ ಅಂತ ಅನ್ನಿಸ್ತಾ ಇಲ್ಲ. ಯಡಿಯೂರಪ್ಪನವರ ಮಾತಿಗೆ ಭಯ ಇತ್ತು, ಆದರೆ ಬೆಲೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇತ್ತು ಬಿಜೆಪಿ. ಯಡಿಯೂರಪ್ಪ ಅವ್ರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕ್ಕೆ ಬಿಡಲಿಲ್ಲ ಕೇಂದ್ರದ ಬಿಜೆಪಿ. ಅವರ ಮಗನನ್ನು ಈಗ ರಾಜ್ಯಾಧ್ಯಕ್ಷನ ಮಾಡದೆ ಬಿಜೆಪಿಗೆ ಬೇರೆ ಆಪ್ಷನ್ ಇರಲಿಲ್ಲ. ಲಿಂಗಾಯತ ಮತಗಳು ಕೈ ತಪ್ತಾ ಇತ್ತು, ಅದರ ಪ್ರತಿಫಲವಾಗಿಯೇ ಬಿಜೆಪಿಗೆ ಸೀಟ್ ಬಂತು ಅಂತ ಗೊತ್ತಾಯಿತು. ಬೊಮ್ಮಾಯಿ ಅವ್ರನ್ನ ಸೇವ್ ಮಾಡಿದ್ರು ಕೂಡ ಘೋರವಾಗಿ ಸೋತರು ಬೊಮ್ಮಾಯಿಯವರು, ಮತ್ತೆ ಅಧಿಕಾರಕ್ಕೆ ತರಕ್ಕಾಗಲಿಲ್ಲ. ಇದರ ನಡುವೆ ರಾಜ್ಯದ ಕಡೆಯಿಂದ vijayendra ಅವ್ರಿಗಾಗಲಿ ಅಥವಾ ಯಡಿಯೂರಪ್ಪನವ್ರಿಗಾಗಲಿ ಅಥವಾ ಅಶೋಕ್ ಅವ್ರಿಗಾಗಲಿ ಇನ್ಯಾರೋ XYZ ನಾಯಕರಿಗಾಗಲಿ ದೊಡ್ಡ ಮಟ್ಟದ ಬೆಲೆ ಇಲ್ಲ. ಇದರ ನಡುವೆ kumaraswamy ಅವ್ರು ಹೋಗಿ ಅಮಿತ್ ಶಾ ಅವ್ರನ್ನ ಮೀಟ್ ಮಾಡ್ತಾರೋ ಮೋದಿ ಅವ್ರನ್ನ ಮೀಟ್ ಮಾಡ್ತಾರೋ, ಅವರ ಮೀಟ್ ಮಾಡಿದ್ರೆ ಸಾಕು, ಆ ಮಾತಿಗೆ ಬೆಲೆ ಸಿಗ್ತಾ ಇತ್ತು. ಈಗೇನಾಗಿದೆ, kumaraswamy ಅವ್ರ ನೇತೃತ್ವ ಇತ್ತು, ಈ ಕಡೆ vijayendra ನೇತೃತ್ವ ಇತ್ತು, ಪಾದಯಾತ್ರೆ ಹೋದರು, ಮುಡ ಅದು ಇದು ಎಲ್ಲ ಆಯಿತು. ಇದಾದ ಮೇಲೆ ಏನಾಗಿದೆ, ಈಗ kumaraswamy ಅವರ ಮಾತಿಗೆ ಬೆಲೆ ಸಿಗ್ತಾ ಇತ್ತು ಅಂತ ಗೊತ್ತಾಯ್ತಲ್ಲ, ಹಾಗಾಗಿ kumaraswamy ಅವರು ಹೇಳಿದ್ದೇ ಬಿಜೆಪಿಗೂ ಅಪ್ಲೈ ಆಗಿಬಿಡ್ತಾ ಇತ್ತು. ಈ ವಿಚಾರದಲ್ಲಿ ಬಿಜೆಪಿ ನಾಯಕರು ಸಂತ್ರಸ್ತರಾಗ್ಬಿಟ್ಟಿದ್ರು. ಈಗ kumaraswamy ಅವ್ರ ಮೇಲೂ ಬಂತಲ್ಲ SIT ತನಿಖೆ, ಇನ್ನೊಂದು ಮತ್ತೊಂದು ರಾಜ್ಯಪಾಲರ ಪ್ರಾಸಿಕ್ಯೂಷನ್ನು ಅದು ಇದು ಅಂತ ಹೇಳಿ. ಈಗ ನೋಡಿದ್ರ ಒಂದು ಕಡೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಬಿದ್ದಂಗೆ ಆಯಿತು. ಈ ಕಡೆ ಸಿದ್ದರಾಮಯ್ಯನವ್ರಿಗೆ ಅವ್ರಿಗೂ ಪ್ರಾಬ್ಲಮ್ ಆಗ್ತಾ ಇದೆ, kumaraswamy ಅವ್ರಿಗೆ ಅವ್ರಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ ಪಾದಯಾತ್ರೆಯಿಂದ ಹಿಡಿದು ಚನ್ನಪಟ್ಟಣ ಬೈ ಎಲೆಕ್ಷನ್ ತನಕ ಬಿಜೆಪಿಗೆ HDK ಕಗ್ಗಂಟಾಗ್ಬಿಟ್ಟಿದ್ರು. ಇದೀಗ ಒಂದು ಮಟ್ಟಿಗೆ ನಿರಾಳರಾಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ರಾಜ್ಯ ಬಿಜೆಪಿಗೆ ಬಿಸಿ ತುಪ್ಪ ಆಗ್ಬಿಟ್ಟಿದ್ರು kumaraswamy ಅವರು. ಕೇಂದ್ರ ಸಚಿವರಾದ ಮೇಲೆ kumaraswamy ಅವರ ಮಾತಿಗೆ ಬಿಜೆಪಿ ಹೈಕಮಾಂಡಲ್ಲಿ ವೆಯ್ಟೇಜ್ ತೂಕ ಜಾಸ್ತಿಯಾಗಿತ್ತು. ರಾಜ್ಯ ಬಿಜೆಪಿ ನಾಯಕರನ್ನ ಗಿರಿಗಿಟ್ಲೆ ಹೊಡೆಸ್ತಾ ಇದ್ರು kumaraswamy ಅವರು. ಇದೀಗ ಒಂದು ಹಂತಕ್ಕೆ ಇಬ್ಬರು ಸಿಕ್ಕಾಕೊಂಡಿದ್ದಾರೆ ಗಾಳಕ್ಕೆ. ಗವರ್ನರ್ ಗಾಳದಲ್ಲಿ ಒಂದು ಕಡೆ kumaraswamy ಅವರಿದ್ದಾರೆ, ಒಂದು ಕಡೆ siddaramaiah ಅವರಿದ್ದಾರೆ. ಇದರ ಮಧ್ಯೆ ನಮ್ಮದೇ ಆಟ ಇನ್ಮೇಲೆ ಅಂತ ಹೇಳಿ ಬಿಜೆಪಿ ನಾಯಕರು ಒಂದು ಕಡೆ ರಿಲೀಫ್ ಆಗ್ತಾ ಇದ್ದಾರೆ.